Bheem Dhwani ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ kaalidasa complex ನಂಬರ್ 18ರಲ್ಲಿ ಜಿಯೋ ಫೈಬರ್ ಬ್ಲಾಸ್ಟ್ ನಡೆದ ಘಟನೆ. ಹೌದು, ನಿನ್ನೆ ರಾತ್ರಿ ನಡೆದ ಘಟನೆ. ರಾತ್ರಿ ವೇಳೆ ಅಂಗಡಿಯನ್ನು ಮುಚ್ಚಿ ಮನೆಗೆ ತೆರಳಿ ಹೋದಾಗ ನಡುರಾತ್ರಿ ಜಿಯೋ ಫೈಬರ್ ಬ್ಲಾಸ್ಟ್ ಆಗಿರುವ ಘಟನೆ ಬಾಗಲಕೋಟೆಯಲ್ಲಿ ಜರುಗಿದೆ. ಇದನ್ನ ಕುರಿತು ಜಿಯೋ ಫೈಬರ್ ಕರೆ ಕೊಟ್ಟಾಗ ಜಿಯೋ ಫೈಬರ್ ಸಿಬ್ಬಂದಿಗಳು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇಲ್ಲ. ಹಾಗಾದ್ರೆ ಜಿಯೋ ಗ್ರಾಹಕರಿಗೆ ಯಾವುದೇ ಅನಾಹುತವಾದಲ್ಲಿ ಅದರ ನಷ್ಟ ಗ್ರಾಹಕರೇ ಪೂರೈಸಬೇಕಾ? ಹಾಗಾದ್ರೆ ಜಿಯೋ ಫೈಬರ್ ಅನ್ನ ಗ್ರಾಹಕರು ಉಪಯೋಗಿಸುವುದು? ಜಿಯೋ ಫೈಬರ್ನಿಂದ ಅಂಗಡಿಯಲ್ಲಿ ಅನಾಹುತವಾದರೆ ಇದಕ್ಕೆ ಹೊಣೆಗಾರರು ಯಾರು ಅಂದು ಅಂಗಡಿಯ ಮಾಲೀಕರು ತಿಳಿ ಹೇಳಿದ್ರು. ವರದಿ ಸಂತೋಷ್ ಕುಮಾರ್ ಗೋಡೇಕರ್.
ಒಂದು ಕಂಪ್ನಿಯಲ್ಲಿ ಜಿಯೋ ಫೈಬರಿಂದ ಇವತ್ತೊಂದು ಅನಾಹುತ ಆಗಿದೆ ನಿನ್ನೆ ರಾತ್ರಿ. ಅದಕ್ಕೆ ಆ ಅನಾಹುತ ಯಾವ ಥರ ಆಯ್ತು ಅಂತೇಳಿ ಆ ಮಾಲಕರಿಂದ ನಾವು ಇವತ್ತು ಮಾಹಿತಿ ಪಡಿತಾ ಇದ್ದೀವಿ. ಸರ್ ಹೇಳಿ ಸರ್, ಏನು ಪ್ರಾಬ್ಲಮ್ ಆಗಿ ಆಯ್ತು ಸರ್ ಇದು?
ಜಿಯೋ ಏರ್ ಫೈಬರ್ನ ನಾವು ಅಳವಡಿಸ್ಕೊಂಡಿದ್ದೀವಿ ಸರ್.
ಓಕೆ.
ಅದು ರೆಗ್ಯುಲರ್ ಆಗಿ 24 ಅವರ್ಸ್ ಆನ್ ಇರಬೇಕು, ಆನ್ಲೈನ್ ಇರ್ತೈತೆ ಅಂತಂದು ಕ್ಯಾಮ್ರಾಗೆಲ್ಲ ಸೆಕ್ಯೂರಿಟಿ ಇಟ್ಟಿದ್ವಿ, ಅದೆಲ್ಲ ಇರ್ತದೆ ಅಂತ ಹೇಳಿ.
ಹಾಂ ಸರ್.
ನಾವು ನಿನ್ನೆ ನೈಟು ಏನಾಗಿದೆ ಸರ್, ಅದು ಬ್ಲಾಸ್ಟ್ ಆಗಿ ಎಲ್ಲ ಇದು ಉರಿ ಈ ಥರ ಎಲ್ಲ ಹಿಂಗೆ ಹತ್ಕೊಂಡ್ಬಿಟ್ಟೈತೆ ಸರ್ ಎಲ್ಲ.
ಅಂದರೆ ಇದು ಜಿಯೋ ಫೈಬರಿಂದನೇ ಆಗಿರೋದು ಅಂತ ಹೇಳ್ತಾ ಇದ್ದಾರೆ ನೀವು?
ಹಾಂ, ಹೌದು, ಜಿಯೋ. ಯಾಕಂದ್ರೆ ಇಲ್ಲಿ ಇರೋದೆಲ್ಲ ಜಿಯೋ ಪಾರ್ಟ್ ಸರ್. ಇದು ಜಿಯೋದ ಬಾಕ್ಸ್ ಇಲ್ಲಿ ಇಟ್ಟಿದ್ವಿ, ಇದೇ ಜಿಯೋ ಬಾಕ್ಸಿಂದು ಇದು ಬ್ಲಾಸ್ಟ್ ಆಗಿದ್ದು, ಅದು ಒಂದೇ ಬ್ಲಾಸ್ಟ್ ಆಗೈತೆ ರೀ.
ಓಕೆ. ಹಾಂ.
ಇದ್ರಲಿಂದಾನೇ ಎಲ್ಲ ಉರಿ ಹತ್ಕೊಂಡೈತೆ ರೀ.
ಸರಿ ಸರ್, ಇವಾಗ ಜಿಯೋ ಕಂಪ್ನಿಯವರಿಂದ ಏನಾದರೂ ತಮಗೆ ಮಾಹಿತಿ ಬಂದಿದೆ ಅಥವಾ ಏನಾದರೂ ಇದ್ರ ಬಗ್ಗೆ ಹೇಳಿದಾರಾ?
ಕೇಳಿದ್ವಿ ಸರ, ಜಿಯೋದವ್ರಿಗೆ ಕಂಪ್ಲೇಂಟು ಮಾಡಿದ್ವಿ, ಮೇಲೆ ಎಲ್ಲ ಹೆಡ್ ಬಾಯ್ಸಿಗೂ ಫೋನ್ ಮಾಡಿದ್ವಿ, ಕಸ್ಟಮರ್ ಕೇರ್ಗೂ ಫೋನ್ ಮಾಡಿದ್ವಿ. ಅದು ಏನು ನಮ್ಗೇನು ಸಂಬಂಧ ಪಡಂಗಿಲ್ಲ, ನಿಮ್ದು ಎಲೆಕ್ಟ್ರಿಕಲ್ದ ನಿಮ್ಗೆ ಸಂಬಂಧ ಆಗಿರ್ತೈತಿ, ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಅಂದರೆ ಯಾರೂ ನಿಮಗೆ ಇದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ?
ಯಾರೂ ಸ್ಪಂದಿಸ್ತಾ.
ಸ್ನೇಹಿತರೆ ನೋಡಿ, ಇದೊಂದು ಜಿಯೋ ಫೈಬರಿಂದ ಅನಾಹುತ ಆಗಿದೆ. ಇದ್ರ ಬಗ್ಗೆ ಅವ್ರು ಆಲ್ರೆಡಿ ಕಂಪ್ನಿಗೂ ಮೇಲ್ ಮಾಡಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ಎಲ್ಲ ರಿಜಿಸ್ಟ್ರೇಷನ್ ಮಾಡಿದ್ರು ಕೂಡ ಇವ್ರೇನು ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅದು ನಮ್ಗೆ ಸಂಬಂಧ ಇಲ್ಲ, ಅವ್ರಿಗೆ ಸಂಬಂಧ ಆಯ್ತು, ಈ ಥರ ಬರೀ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕಂತ ಈ ಮುಖಾಂತರ ನಾನು ಕೇಳ್ತಾ ಇದ್ದೇನೆ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.